ಇದು ಪಿ ಜಿನ ಬಿಗ್ ಬಾಸ್ ಅನ್ಕೊಂಡಿರ್ಬೇಕು.
Hello miss, all fine?
ಏ ಹೋಗು loafer.
I got the job. I am so happy. ಹೊರಗಡೆ ಬಾ, ಪಾನಿಪುರಿ ಪಾರ್ಟಿ ಕೊಡಿಸ್ತೀನಿ.
May I come in sir? ಹೋಗೋ loafer. Hi
Hi
hi. Dress ತುಂಬಾ ಚೆನ್ನಾಗಿದೆ, ಎಲ್ಲಿ ತಗೊಂಡೆ?
ಇದಾ ತಾರಾ ಶಾಪ್ನಲ್ಲಿ. ಇದರಲ್ಲಿ ಇನ್ನೂ ವರ್ಕ್ ಇರೋದು ನೆಕ್ಸ್ಟ್ ವೀಕ್ ಬರುತ್ತೆ, ಅದಿನ್ನೂ ಕಾಸ್ಟ್ಲಿ.
ನಿನ್ ಇಯರಿಂಗ್ಸ್ ತುಂಬಾ ಚೆನ್ನಾಗಿದೆ, ಎಲ್ಲಿ ತಗೊಂಡೆ?
ದುಬೈ ಮಾಲಲ್ಲಿ ತಗೊಂಡೆ.
ವಾವ್, ತುಂಬಾ ಚೆನ್ನಾಗಿ ಕಾಣ್ತಿದೆ.
Thank you.
Okay, bye.
Thank you.
Bye Chutki.
ನಾನು ನಿಂಗೆ ನೆನ್ನೆನೇ ಹೇಳಿಲ್ಲ, ನಾವ್ ಎಷ್ಟು ಓದಿದ್ದೀವಿ ಅಂತ ಯಾರೂ ಕೇಳಲ್ಲ. ಎಲ್ಲರೂ ನನ್ನ ಡ್ರೆಸ್, ಆರ್ನಮೆಂಟ್ಸ್ ಬಗ್ಗೆನೇ ಮಾತಾಡ್ತಿದ್ದಾರೆ.
ನೀನ್ ಬಿಡಮ್ಮ, ಲಂಡನ್ ಮಹಾರಾಣಿ. ಬ್ಯೂಟಿಗೆ ಏನಾದ್ರೂ ಮಾರ್ಕ್ಸ್ ಕೊಡೋ ಹಾಗಿದ್ದಿದ್ರೆ ನಿಮ್ದೇ ಹೈಯೆಸ್ಟ್.
ಏನಮ್ಮ, ಎಕ್ಸಾಮ್ ಬರೆಯೋಕೆ ಕ್ವೀನ್ ಎಲಿಜಬೆತ್ತೆ ಕಾಲೇಜಿಗೆ ಬಂದಿರೋ ಹಾಗಿದೆ.
ನೀನ್ ನಂಗೆ ಕಾಂಪ್ಲಿಮೆಂಟ್ಸ್ ಕೊಡ್ತಿದ್ಯಾ ಇಲ್ಲ ರೇಗಿಸ್ತಿದ್ಯಾ?
ಉಗೀತಾ ಇದ್ದೀನಿ, ಅಷ್ಟು ಗೊತ್ತಾಗಲ್ವಾ?
ನಿಂಗೆ ನನ್ ಕಂಡ್ರೆ ಜೆಲಸ್, ಅದಕ್ಕೆ ನನ್ನ ನೋಟಾಗ್ಲೆಲ್ಲ ಒಳ್ಳೆ ಸ್ನೇಕ್ ತರ ಬುಸ್ ಬುಸ್ ಅಂತಿರ್ತ್ಯಾ.
ಹೌದಮ್ಮ, ತಲೇಲ್ ಒಂದ್ ಅಕ್ಷರ ಇಲ್ಲ ಅಂದ್ರೂ ಈ ಮೆರ್ತಾಟಕ್ಕೆ ಏನು ಕಡಿಮೆ ಇಲ್ಲ.
ಯಾಕೆ ಹಿಂಗೆ ಹೇಳ್ತಿದ್ಯಾ? ನಾನು ಎಷ್ಟು ಇಂಟೆಲಿಜೆಂಟ್ ಗೊತ್ತಾ? ನಾನು ಇವತ್ತಿನ ಎಕ್ಸಾಮ್ಗೆ ಒನ್ ಮಂತಿಂದಾನೇ ರೆಡಿ ಆಗಿದ್ದೀನಿ.
ಓಹೋ, ಹಾಗಾದ್ರೆ ಕ್ವೆಶ್ಚನ್ ಪೇಪರಲ್ಲಿ ಎಲ್ಲ ಕ್ವೆಶ್ಚನ್ಸು ಆನ್ಸರ್ ಮಾಡಿ ಈ ಪೇಪರಲ್ಲಿ ಔಟ್ ಆಫ್ ಔಟ್ ಅಂತ ಹೇಳು.
ಓ, ನಾನು ಬೇಬಿ ಸಿಟ್ಟಿಂಗ್ ಇದ್ದಾಗಲೇ ನಾನು ಟೇಬಲ್ ಮೇಲೆ ನಿಂತು ಟೇಬಲ್ಸ್ ಹೇಳ್ತಿದ್ದೆ. ಈ ಮ್ಯಾಥ್ಸ್ ಎಕ್ಸಾಮ್ನ ನಾನು ಮಿಕ್ಸಿಲ್ ಹಾಕಿ ಗ್ರೈಂಡ್ ಮಾಡಿ ಚೆನ್ನಾಗಿ ಕುಡ್ದ್ಬಿಟ್ಟಿದ್ದೀನಿ.
ಹ್ಮ್,
ಇನ್ನೊಂದು ಗೊತ್ತಾ, ಈ vector algebra, numerical methods, linear calculus ಇದೆಲ್ಲ ಜುಜುಬಿ.
ಇವತ್ ಯಾವ ಪೇಪರ್ ಅಂತನಾದ್ರೂ ಗೊತ್ತಾ?
ಮ್ಯಾಥ್ಸ್ ತಾನೆ?
ಇವತ್ತಿರೋದು ಡೇಟಾ ಮ್ಯಾನೇಜ್ಮೆಂಟ್. ಉದ್ದಾರ, ಇವಳೆಲ್ಲ ಕಾಲೇಜಿಗೆ ಹೆಂಗ್ ಜಾಯ್ನ್ ಆದ್ಲು.
ನಿಜ.
ಹೇ ಚುಟ್ಕಿ, ಯಾಕೆ ಟೆನ್ಷನ್ ಅಲ್ಲಿ ಇದೆಯಾ?
ಅಯ್ಯೋ, ಇವತ್ತು ಮ್ಯಾಥ್ಸ್ ಅಂತ ಅಂದ್ಕೊಂಡಿದ್ದೆ ಕಣೋ, ಬಟ್ ಬೇರೆ ಯಾವ್ದೋ ಪೇಪರ್ ಅಂತೆ.
ಏ don't worry, ನಾನು ತೋರಿಸ್ತೀನಿ ಅದಕ್ಕೇನು.
ಅಯ್ಯೋ, ಓದಿದ್ ಯಾವ್ದಾದ್ರೇನಂತೆ, ನಾವಿವತ್ತು ಎಕ್ಸಾಮಲ್ಲಿ ಹೇಗ್ ಬರಿತೀವಿ ಅದು ಇಂಪಾರ್ಟೆಂಟ್. ಈ ಶಾರದಾ ನನಗೆ ಸುಮ್ಮನೆ ಕನ್ಫ್ಯೂಸ್ ಮಾಡ್ತಾಳಪ್ಪ.
ಹ್ಮ್
ಬಾ ಹೋಗೋಣ.
ಹ್ಮ್
ಎಲ್ರಿಗೂ ಆಲ್ the best. ಚೆನ್ನಾಗಿ ಬರೀರಿ. ಹ್ಮ್ ಹಾ, ಚೆನ್ನಾಗಿ ಬರೀರಪ್ಪ ಎಲ್ಲ. ಕಾಲೇಜ್ ಮರ್ಯಾದೆ ಉಳಿಸಿ, ಹಾ ಜೊತೆಗೆ ನನ್ನ ಮರ್ಯಾದೆನೂ ಉಳಿಸಿ. ಏನಮ್ಮ ಮೇಕಪ್ ಜಾಸ್ತಿ ಆಗಿದೆ? ಹಾ ಹಾ ಹಾ
ಎಲ್ಲ ಕ್ವಶನ್ ಒಂದೇ ಥರ ಇದೆಯಲ್ಲಪ್ಪ, ಏನ್ ಮಾಡೋದಿವಾಗ?
ತೊಗೊಳಮ್ಮ, ನೀನು ತಗೊಳ್ಳೋ, ಪಕ್ಕದಲ್ಲಿ ಕೊಡು.
ಅಯ್ಯೋ ಸರ್ ಸರ್ ಸರ್, ಅದು ಬೇರೆ ಕ್ವೆಶ್ಚನ್ ಪೇಪರ್ ಇದೆಯಾ? ಬೇರೆ ಕಲರ್ ಆದ್ರೂ ಓಕೆ, ಬೇರೆ ಡಿಸೈನ್ ಆದ್ರೂ ಓಕೆ.
ಏ ನಗಬೇಡ್ರಪ್ಪ, ನಗಬೇಡಿ. ಆ ಯಾಕೆ ನಗ್ತೀರಾ? ಹಾ ನೋಡಮ್ಮ, ಚೂಡಿದಾರದಲ್ಲಿ ಬೇರೆ ಬೇರೆ ಕಲರು, ಬೇರೆ ಬೇರೆ ಡಿಸೈನ್ ಇರುತ್ತೆ. ಇದು ಕ್ವಶನ್ ಪೇಪರು, ಒಂದೇ ಇರೋದು. ಬರಿಯಮ್ಮ.
ಸರ್, ಬಟ್ ಏನೂ ಗೊತ್ತೇ ಆಗ್ತಾ ಇಲ್ಲ.
ಅಯ್ಯಯ್ಯೋ, ಏನು ಗೊತ್ತಾಗ್ತಿಲ್ವಾ?
ಹ್ಮ್
ನಿನಗೇನು ತೋಚುತ್ತೋ ಅದನ್ನ ಗೀಚ್ ಬರಿಯಮ್ಮ.
ಹ್ಮ್
ಇವಳೆಲ್ಲ ಉದ್ಧಾರ ಆದಾಗೆ.
ಹ್ಞೂ ಹ್ಞೂ ಬರಿ. ಹ್ಞೂ ಬಂತೇನಮ್ಮ ನಿನಗೆ ಕ್ವಶನ್ ಪೇಪರು? ತಗೋ, ಈಗ ಟೈಮ್ ಸ್ಟಾರ್ಟ್ ಆಗಿದೆ, ಬರೀರಿ. ನೋಡಿ, ಯಾರು ಕಾಪಿ ಮಾಡಬಾರ್ದು. ಕಾಪಿ ಮಾಡ್ತೀನಿ ಅಂತ ನನಗೆ ಗೊತ್ತು, ಆದರೂ ಅಡ್ವಾನ್ಸ್ ಆಗಿ ಹೇಳ್ತಾ ಇದ್ದೀನಿ, ಯಾರು ಕಾಪಿ ಮಾಡಬೇಡಿ. ಆ ಹುಷಾರು.
ಹ್ಮ್ ಹ್ಮ್ ಹ್ಮ್
ಆ
ಮಹೇಶ, ತೋರ್ಸು,
ಹ್ಮ್
ಹೋಯ್, ಏನೋ ಕೆಳಗಡೆ ಬಿತ್ತು ಪೆನ್ನ ತಗೋ.
ಬಂದ್ರು ಬಂದ್ರು.
ಕರೆಕ್ಟಾಗಿ ತೋರ್ಸು.
ಸರ್ ಸರ್ ಒಂದ್ ನಿಮಿಷ ಬನ್ನಿ
ಆ ಯಾಕಮ್ಮ, ಏನು
ಸರ್. ಅಲ್ಲಿ ನೋಡಿ, ಅವರಿಬ್ರನ್ನ ಕಾಪಿ ಮಾಡ್ತಾ ಇದ್ದಾರೆ.
ಪುಟ್ಟಿ, ನಿನ್ ಪಾಡಿ ನೀನ್ ಬರಿಯಮ್ಮ. ಆ ಪುಟ್ಟಿ ಮೊದಲೇ ಗಾಬರಿ ಆಗಿದೆ. ಪುಟ್ಟಿ ಪುಟ್ಟಿ ಮಧ್ಯೆ ಜಲಸ್ ಇರಬಾರ್ದಮ್ಮ. ಪುಟ್ಟಿ ಪ್ಲಸ್ ಪುಟ್ಟಿ ರಾಗಿ ರೊಟ್ಟಿ ತರ ಹೆಲ್ದಿ ಕಾಂಪಿಟೇಷನ್ ಇರಬೇಕು. ಹೆಲ್ದಿ ಕಾಂಪಿಟೇಷನ್ ಗೊತ್ತಾಯ್ತಾ? ಬರಿ, ನಿನ್ ಪಾಡಿ ನೀ ಬರಿ. ಹ್ಮ್ ಆ ಕಡೆ ಈ ಕಡೆ ನೋಡಬಾರ್ದು. ಹ್ಮ್ ಏನು ಕೆಳಗೆ ಏನಿಲ್ಲ. ಓಕೆ, ಎಲ್ಲ ಮುಗೀತಲ್ಲ? ಎಲ್ಲ ಲೈನಾಗಿ ಬಂದ್ಬಿಟ್ಟು ನನಗೆ ಆನ್ಸರ್ ಶೀಟ್ ಕೊಡಿ. ಓಕೆ?
Okay sir.
ಪೂರ್ತಿ ಎಕ್ಸಾಮ್ ಕಾಪಿ ಮಾಡ್ಬಿಟ್ಟು ಬರ್ತಿದ್ದಾಳೆ. ಮನ್ಸ್ ಮಾಡಿದ್ರೆ ಡಿಬಾರ್ ಮಾಡಿಸ್ತಾ ಇದ್ದೆ. ಏನೋ ಪಾಪ ಅಂತ ಬಿಟ್ಟೆ.
ಓಕೆ ಪುಟ್ಟಿ, ಬಾಯ್.
ಹೋಗ್ಲಿ ಬಿಡೆ, ಪಾಪ ಒಳ್ಳೆ ಹುಡ್ಗಿನೇ, ಸ್ವಲ್ಪ ಹುಡ್ಗಾಟ ಅಷ್ಟೇ.
ಬಾಯ್ ಸರ್.
ಸರಿ, ನಂಗೆ ಕೆಲಸ ಇದೆ, ಕ್ಯಾಂಟೀನಲ್ಲಿ ಕೂತಿರ್ತೀನಿ.
ಹ್ಮ್ ಹ್ಮ್ ಬಾಯ್.
ಏನೋ ನನ್ನ ಬಗ್ಗೆನೇ ಮಾತಾಡ್ದಂಗಿತ್ತು.
ಹೌದಮ್ಮ, ನಿಂದೇ ಗುಣಗಾನ ಮಾಡ್ತಿದ್ದೆ.
So sweet of you. ಆಮೇಲೆ ಇನ್ನೊಂದು ಗೊತ್ತಾ, ನಾನು ಎಲ್ಲ ಕ್ವೆಶ್ಚನ್ಸ್ಗೂ ಆನ್ಸರ್ ಮಾಡಿದೆ. It was so easy
Easy
to copy ಅಂದೆ.
ಎಕ್ಸಾಮ್ ಬರೆದ ಕೂಡಲೇ ಎಲ್ಲ ಮುಗ್ದು ಹೋಗಲ್ಲ. ಬ್ರೈನ್ ವಾಶ್ ಕಂಪನಿಯಿಂದ ಇಂಟರ್ವ್ಯೂ ಕಾಲ್ ಬಂದಿದೆ ನೋಡು. ಇಲ್ಲಿ ಇಲ್ಲಿ ಲೈಫ್ ಡಿಸೈಡ್ ಆಗೋದು.
ಹೇ, ನನಗೂ ಕೂಡ ಸೇಮ್ ಕಂಪನಿಯಿಂದನೇ ಕಾಲ್ ಬಂದಿದೆ. Wow, I am so excited.
ನೀನ್ ಅಪ್ಲೈ ಮಾಡಿದ್ಯಾ?
ಹ್ಮ್ ನಾನು ವಂಡರ್ಲಾ, ಬನ್ನೇರ್ಘಟ್ಟ ಎಲ್ಲ ನೋಡಿದ್ದೀನಿ, ಬಟ್ ಇಂಟರ್ವ್ಯೂ ಹೇಗಿರತ್ತೆ ಅಂತಾನೆ ಗೊತ್ತಿರ್ಲಿಲ್ಲ. ಅದಕ್ಕೆ ಅಪ್ಲೈ ಮಾಡ್ದೆ. Wow, I am so so happy, I am so excited. ನಾನು ಇಂಟರ್ವ್ಯೂಗೆ ಯಾವ ಡ್ರೆಸ್ ಹಾಕೊಳ್ಳಿ?
ಶಿಟ್!
ಸೂಪರ್ ನೀವು, ನನಗಂತೂ ರೋಲ್ ಮಾಡಲ್ ಆಗ್ಬಿಟ್ರಿ ನೀವು.
ಏನ್ ಗೊತ್ತಾ, ಅಲ್ಲಿ ಕೂತಿದ್ನಲ್ಲ ಮಹೇಶ, ಅವನ್ಕಿಂತನೂ ಜಾಸ್ತಿ ಮಾರ್ಕ್ಸ್ ನನಗೆ ಬಂದಿದ್ದು.
ಹ್ಮ್ ಹ್ಮ್
ಮತ್ತೆ ಅಲ್ಲಿ ಕೂತಿದ್ದಾಳಲ್ಲ ಆ ಶಾರದಾ, ಅವಳಕ್ಕಿಂತನೂ ನನಗೆ ಜಾಸ್ತಿ ಮಾರ್ಕ್ಸ್.
ನೋಡು, ನೀನ್ ಕಿಸಿಬೇಡ ಈ ಥರ. ಕಾಪಿ ಮಾಡ್ಬಿಟ್ಟು ಎಕ್ಸಾಮಲ್ಲಿ ಪಾಸ್ ಆಗಿರೋದು. ಅದ್ ಸರಿ, ನನ್ಗಿಂತ ಮತ್ತೆ ಆ ಮಹೇಶನ್ಗಿಂತ ನಿಂಗೆ ಹೆಂಗೆ ಮಾರ್ಕ್ಸ್ ಜಾಸ್ತಿ ಬಂತು?
Next you turn is Sharada.
Yes sir,
Yes, go inside. Okay.
ಬಂದ್ಬಿಟ್ಟು ಮಾಡ್ತೇನೆ ಇರು ನಿನಗೆ.
ಹೋಗಿ ಹೋಗಿ ಇಂಟರ್ವ್ಯೂ ಅಟೆಂಡ್ ಮಾಡು ಫಸ್ಟು.
ಇವ್ರ ಜೊತೆ ಕೆಲಸ ಮಾಡೋ ಬದಲು ನಾನೊಂದು ಲೇಡೀಸ್ ಪಿ ಜಿ ತೆಗಿತೀನಿ.
ಹ್ಞೂ
ಇವ್ರಿಗೆ ನನ್ನ ರೇಂಜೇ ಗೊತ್ತಿಲ್ಲ. ಓಹ್ my god.
Excuse me sir.
ಇವಳು ಯಾವಾಗಲೂ ಇದ್ದಿದ್ದಿದ್ದೆ.
ಹ್ಮ್ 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 ಸರಿ ಆಯ್ತು, ಹೋಗ್ಬನ್ನಿ.
ನಾನು ಹೋಗಿ ಸ್ವಲ್ಪ ಫ್ರೆಶ್ ಆಗಿ ತೊಗೊಂಬರ್ತೀನಿ. ನನ್ನ ಬ್ಯಾಗ್ ಸ್ವಲ್ಪ ನೋಡ್ಕೋತೀರಾ? ಬ್ರೈನ್ ವಾಶಾ? ಯಾರ ಬ್ರೇನು? ಇವ್ರದಾ? Hello madam, ನಿಮ್ಮ ಹೆಸರೇನು?
Hello Samantha, what you want?
ಏನು ಬೇಡ, ನೀವು ನೋಡೋಕ್ಕೆ ತುಂಬ ಬ್ಯೂಟಿಫುಲ್ ಆಗಿದ್ದೀರಾ. ಒಂಚೂರು ಮೇಕಪ್ ಟಚ್ ಅಪ್ ಮಾಡಿಬಿಟ್ರೆ ಹೀರೋಯಿನ್ ಥರ ಕಾಣಿಸ್ತೀರಾ.
ನಂಗೆ ಅದೆಲ್ಲ ಬರಲ್ಲ.
ಬನ್ನಿ ನನ್ನ ಜೊತೆ ಒಂದು ನಿಮಿಷ.
No no no.
ಬನ್ನಿ ಬನ್ನಿ ಪ್ಲೀಸ್ ಬನ್ನಿ, ಪ್ಲೀಸ್ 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 ಬನ್ನಿ.
Thank you so much. ನಾನು ಇಷ್ಟು ಬ್ಯೂಟಿಫುಲ್ ಆಗಿರ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
You so beautiful. ಮುಖದ ಮೇಲೆ ಒಂದು ಸ್ಮೈಲ್ ಇಟ್ಕೊಂಡಿರಿ, ಇನ್ನೂ ಬ್ಯೂಟಿಫುಲ್ ಆಗಿ ಕಾಣಿಸ್ತೀರಾ.
Thank you so much.
Hmm hello copy cat, ಏನ್ ಗೊತ್ತಾ, ಈ ಇಂಟರ್ವ್ಯೂ ಬದಲು ಒಂದೊಳ್ಳೆ ಬ್ಯೂಟಿ ಪಾರ್ಲರ್ ಇಡು, ಒಳ್ಳೆ ಬಿಸ್ನೆಸ್ ಆಗತ್ತೆ. You know what, I got the job. I am so happy. ಹೊರಗಡೆ ಬಾ, ಪಾನಿಪುರಿ ಪಾರ್ಟಿ ಕೊಡಿಸ್ತೀನಿ.
ಹ್ಮ್ ಹೋಗೆಲ್ಲೇ.
Soundarya who? ಹಾ, please go.
May I come in, sir? <gasps> ಅಯ್ಯೋ, ಇವನಾ? ಅಯ್ಯಯ್ಯೋ, ಆ ಶಾರದೆ ಹೇಳಿದ್ದೆ ಕರೆಕ್ಟು. ನಂಗೆ ಬ್ಯೂಟಿ ಪಾರ್ಲರೇ ಫಿಕ್ಸು ಅನ್ಸುತ್ತೆ. ಈ ಕೆಲಸನೂ ಹೋಯ್ತಾ? ಓ, ನನ್ನ ಮನೆಗೆ ಹೋಗೋದೇ ವಾಸಿ. ಹ್ಞೂ ಹ್ಞೂ.
Talkies APP ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ ಡೌನ್ಲೋಡ್ ಮಾಡಿ talkies APP.